ಅಂಗನವಾಡಿಯಲ್ಲಿ ಮಕ್ಕಳಿಗೆ ಅಂತ ಕೊಡೋ ಈ ಪುಷ್ಟಿ ಪೌಡ್ರ್ ಬಳಸ್ಕೊಂಡು ಹೇಗೆ ರುಚಿಕರವಾದ ಆರೋಗ್ಯಕರವಾದ ಉಂಡೆಯನ್ನು ಮಾಡಬಹುದು ಅಂತ ನಾನು ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೇನೆ. ಮೊದಲು ಡ್ರೈ ಫ್ರೂಟ್ಸ್ಗಳನ್ನೆಲ್ಲ ಚಿಕ್ಕ ಚಿಕ್ಕ ಚೂರುಗಳನ್ನಾಗಿ ಮಾಡಿಟ್ಕೋಬೇಕು. ನಾನು ಗೋಡಂಬಿ, ಬಾದಾಮಿ, ದ್ರಾಕ್ಷಿಯಾಗಿ ವಾಲ್ನಟ್ ಹಾಕಿದ್ದೀನಿ. ನಿಮ್ಗೆ ಯಾವ್ದು ಬೇಕೋ ಅದನ್ನು ಹಾಕ್ಕೋಬಹುದು. ನಾಲ್ಕು ಕಪ್ ಪುಷ್ಟಿ ಪೌಡ್ರ್ನಿಂದ ಉಂಡೆ ಮಾಡ್ತಾ ಇರೋದ್ರಿಂದ ಎರಡು ಕಪ್ನಷ್ಟು ಬೆಲ್ಲವನ್ನು ಹಾಕ್ತಾ ಇದ್ದೇನೆ. ಇದಕ್ಕೆ ಒಂದೂವರೆ ಕಪ್ನಷ್ಟು ನೀರು ಹಾಕಿದ್ದೀನಿ. ಇದು ಗಟ್ಟಿ ಬೆಲ್ಲ ಆಗಿರೋದ್ರಿಂದ ಒಂದೂವರೆ ಕಪ್ನಷ್ಟು ಬೇಕಾಗತ್ತೆ. ತೆಳು ಬೆಲ್ಲ ಆದರೆ ಒಂದು ಕಪ್ನಷ್ಟು ನೀರು ಹಾಕಿದರೆ ಸಾಕಾಗತ್ತೆ. ಬೆಲ್ಲವನ್ನು ಪಾಕ ಬರೋ ತನಕ ಚೆನ್ನಾಗಿ ಕುದಿಸ್ಕೋಬೇಕು. ಬೆಂಕಿಯನ್ನು ಸ್ಲಿಮ್ಮಲ್ಲೇ ಇಟ್ಕೋಬೇಕು. ಒಂದು ಹತ್ತು ನಿಮಿಷ ಬೇಕಾಗತ್ತೆ. ಈಗ ಪಾಕ ಬಂದಿದೆಯಾ ಅಂತ ಚೆಕ್ ಮಾಡ್ಕೊಳ್ಳೋಣ. ಒಂದು ಬೌಲ್ನಲ್ಲಿ ಸ್ವಲ್ಪ ನೀರನ್ನು ಹಾಕಿ ಅದರಲ್ಲಿ ಸ್ವಲ್ಪ ಬೆಲ್ಲವನ್ನು ಹಾಕಬೇಕು. ಬೆಲ್ಲವನ್ನು ನೀರಿಗೆ ಹಾಕಿದಾಗ ಅದು ನೀರಲ್ಲಿ ಮಿಕ್ಸ್ ಆಗಬಾರ್ದು. ಇದಿನ್ನೂ ಪೂರ್ತಿಯಾಗಿ ಪಾಕ ಬಂದಿಲ್ಲ. ಈ ಟೈಮ್ನಲ್ಲಿ ನಾನು ಕಟ್ ಮಾಡಿಟ್ಕೊಂಡ ಡ್ರೈ ಫ್ರೂಟ್ಸ್ಗಳನ್ನೆಲ್ಲ ಹಾಕ್ಕೊಳ್ತಾ ಇದ್ದೇನೆ. ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ಇದರ ಜೊತೆಗೆ ಒಣ ಕೊಬ್ಬರಿಯನ್ನು ಚಿಕ್ಕದಾಗಿ ಕಟ್ ಮಾಡಿ ಅಥವಾ ತುರಿದು ಸಹ ಹಾಕ್ಕೋಬಹುದು. ಈಗ ಒಂದು ಚಮಚದಷ್ಟು ತುಪ್ಪವನ್ನು ಹಾಕ್ತಾ ಇದ್ದೇನೆ. ಈಗ ಮತ್ತೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೇನೆ. ಇವೆಲ್ಲ ಒಂದು ಒಳ್ಳೆ ಪರಿಮಳ ಕೊಡುತ್ತೆ. ಎರಡು ಏಲಕ್ಕಿಯನ್ನು ಕುಟ್ಟಿ ಪುಡಿ ಮಾಡಿಟ್ಕೊಂಡಿದ್ದೆ, ಅದನ್ನು ಸಹ ಹಾಕ್ತಾ ಇದ್ದೀನಿ. ಈಗ ಮತ್ತೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳೋಣ. ಮತ್ತೊಮ್ಮೆ ಬೆಲ್ಲ ಪಾಕ ಬಂದಿದೆಯಾ ಅಂತ ಚೆಕ್ ಮಾಡ್ಕೊಳ್ಳೋಣ. ನೀರಿಗೆ ಸ್ವಲ್ಪ ಹೀಗೆ ಬೆಲ್ಲವನ್ನು ಹಾಕಿದಾಗ ಅದು ಮಿಕ್ಸ್ ಆಗ್ತಾ ಇಲ್ಲ ನೋಡಿ. ಈ ರೀತಿ ಆಗಬೇಕು. ಪಾಕ ತುಂಬ ಏರಬಾರ್ದು, ಈ ರೀತಿ ಆದರೆ ಸಾಕು. ಪಾಕ ಏರಿದರೆ ಹಿಟ್ಟು ಹಾಕಿ ಮೊಗಜಿದ ಕೂಡಲೇ ಅದು ಪುಡಿ ಪುಡಿ ಆಗಿಬಿಡುತ್ತೆ. ಈ ಹಂತದಲ್ಲಿ ಪುಷ್ಟಿ ಪೌಡ್ರನ್ನು ಸೇರಿಸೋಣ. ಇದನ್ನು ಮಕ್ಕಳಿಗಂತಾನೆ ವಿಶೇಷವಾಗಿ ತಯಾರಿಸಲಾಗುತ್ತೆ. ಇದು ಪ್ರೋಟೀನ್ ಭರಿತವಾಗಿದೆ. ಈಗ ನಾಲ್ಕು ಬೌಲ್ನಷ್ಟು ಪುಷ್ಟಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೇನೆ. ಎರಡು ಬೌಲ್ ಬೆಲ್ಲಕ್ಕೆ ನಾಲ್ಕು ಬೌಲ್ ಹಿಟ್ಟು ಹದವಾದ ಸಿಹಿ ಆಗುತ್ತೆ. ಇವೆಲ್ಲವನ್ನು ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ಈಗ ಒಂದು ಚಮಚ ತುಪ್ಪವನ್ನು ಸಹ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳೋಣ. ಇದು ಪೂರ್ತಿ ತಣ್ಣಗಾಗದೆ ಸ್ವಲ್ಪ ಬಿಸಿ ಇರುವಾಗಲೇ ಕೈಗೆ ಸ್ವಲ್ಪ ತುಪ್ಪವನ್ನು ಹಚ್ಕೊಂಡು ಈ ರೀತಿ ಉಂಡೆ ಕಟ್ಕೋಬೇಕು. ನೋಡಿ ಎಷ್ಟು ಚೆನ್ನಾಗಿ ಉಂಡೆ ಕಟ್ಟೋದಕ್ಕೆ ಬರುತ್ತೆ. ಬೆಲ್ಲದ ಪಾಕ ಹದವಾಗಿದ್ದರೆ ಈ ರೀತಿ ಉಂಡೆ ತುಂಬ ಚೆನ್ನಾಗಿ ಬರುತ್ತೆ. ಇದು ಸುಮಾರು ದಿನಗಳವರೆಗೆ ಇಟ್ಕೊಳ್ಬಹುದು. ನಾವು ಮಕ್ಕಳಿಗೆ ಪ್ರತಿದಿನ ಕೊಡೋದ್ರಿಂದ ಮಕ್ಕಳ ಬೆಳವಣಿಗೆ ಕೂಡ ಚೆನ್ನಾಗಾಗತ್ತೆ. ಇದಕ್ಕೆ ಬೆಲ್ಲ ಸೇರಿಸಿ ಮಾಡೋದ್ರಿಂದ ಕ್ಯಾಲ್ಶಿಯಂ ಕೂಡ ಹೇರಳವಾಗಿ ಸಿಗತ್ತೆ. ಈ ವಿಡಿಯೋ ತಮ್ಮೆಲ್ಲರಿಗೂ ಇಷ್ಟವಾಯಿತು ಅಂತ ಭಾವಿಸ್ತೇನೆ. ಇಷ್ಟವಾದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮೂಲಕ ಬರೆಯಿರಿ. ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದಗಳು. Thank you.